ಹಾಯ್ ನಮಸ್ತೆ. ಇವತ್ತಿನ ವಿಡಿಯೋದಲ್ಲಿ ಯೂಸ್ ಆಗುವಂತಹ ಕೆಲವೊಂದು ಟಿಪ್ಸ್ಗಳನ್ನ ತಂದಿದ್ದೀನಿ. ಬನ್ನಿ ಅದೇನಂತ ನೋಡ್ಕೊಂಬರೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಈಗ ನಾವು ಈ ರೀತಿ ತರಕಾರಿಗಳನ್ನ ತಂದುಬಿಟ್ಟಿರ್ತೀವಿ. ಅದರಲ್ಲೂ ಈ ಗೋರಿಕಾಯಿ ಬೀನ್ಸ್ನೆಲ್ಲ ಆ ಮೇಲ್ಗಡೆ ನಾರನ್ನೆಲ್ಲ ತೆಗೆದು ಕಟ್ ಮಾಡಬೇಕಂದ್ರೆ ತುಂಬ ಸಮಯ ಹಿಡಿಯುತ್ತಲ್ವ. ಅದನ್ನು ಹೇಗೆ ನಿಮಿಷದಲ್ಲಿ ನಾವು ಎಷ್ಟೇ ಕೆಜಿ ಇದ್ರೂ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಮೊದಲಿಗೆ ಈ ರೀತಿ ಗೋರಿಕಾಯಿಗಳನ್ನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಅದಕ್ಕೆ ಒಂದು ರಬ್ಬರ್ ಬ್ಯಾಂಡನ್ನ ಹಾಕ್ಕೊಳ್ಳಿ. ನಂತರ ನಾನು ತೋರಿಸೋ ರೀತಿಯಾಗಿ ಮುಂದೆ ಭಾಗನ ಕಟ್ ಮಾಡಿಕೊಂಡು ಅದನ್ನು ತೆಗೆದುಬಿಡಬೇಕು. ಆ ಮುಂದೆ ತುದಿನ ಕಟ್ ಮಾಡ್ತೀವಲ್ವ, ಅದನ್ನು ತೆಗೆದುಬಿಟ್ಟು ನಂತರ ನಿಮಗೆ ಯಾವ ಸೈಜಲ್ಲಿ ಎಷ್ಟು ದಪ್ಪ ಬೇಕಾಗುತ್ತೆ ಅಷ್ಟು ದಪ್ಪ ಕಟ್ ಮಾಡಿಕೊಂಡು ಆ ರಬ್ಬರ್ ಬ್ಯಾಂಡನ್ನ ಮತ್ತೆ ಹಿಂದಕ್ಕೆ ಸರಿಸ್ಬಿಟ್ಟು ನೀವು ಕಟ್ ಮಾಡ್ಕೊಳ್ತಾ ಹೋಗ್ಬೋದು. ಈ ರೀತಿ ಮಾಡೋದ್ರಿಂದ ಬೇಗನೂ ಆಗುತ್ತೆ, ಜೊತೆಗೆ ಆ ನಾರನ್ನು ಸಪ್ರೇಟ್ ತೆಗಿಯೋ ಅವಶ್ಯಕತೆಯೂ ಇರಲ್ಲ. ನೋಡಿ, ಈ ರೀತಿ ತುದಿನೆಲ್ಲ ಕಟ್ ಮಾಡಿಕೊಂಡು ತೋರಿಸ್ತಾ ಇದ್ದೀನಿ. ಕೊನೆಯದಾಗಿ ಆ ರಬ್ಬರ್ ಬ್ಯಾಂಡಲ್ಲಿ ನಮಗೆ ತುದಿ ಉಳ್ಕೊಳ್ಳುತ್ತಲ್ವ, ಅದನ್ನು ಬಿಸಾಡ್ಬಿಟ್ರೆ ಆಯಿತು. ನೋಡಿ, ಎಷ್ಟೊಂದು ತರಕಾರಿಗಳನ್ನ ನಾನು ಎಷ್ಟು ಬೇಗ ಹೆಚ್ಚಿಟ್ಕೊಂಡಿದ್ದೀನಿ ಅಂತ. ಈ ಟಿಪ್ಸ್ನಂತೂ ಮಿಸ್ ಮಾಡದೆ ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸಿ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈ ರೀತಿ ಸೌತೆಕಾಯಿ ಆಗಿರ್ಬೋದು, ಕ್ಯಾರೆಟ್ ಆಗಿರ್ಬೋದು, ಅದನ್ನು ಸಿಪ್ಪೆ ತೆಗೆಯುವಂತಹ ಪೀಲರ್ ಕೆಲವೊಂದು ಸಲ ಮಿಸ್ ಆಗಿರುತ್ತೆ, ಇನ್ನೊಂದು ಕೆಲವೊಂದು ಸಲ ಮನೇಲಿ ಇರೋದೇ ಇಲ್ಲ. ಆಗೇನು ಮಾಡಬೇಕಂದ್ರೆ ಸಿರಪ್ ಬಾಟಲ್ ಇದು ಕ್ಯಾಪ್ ಬರುತ್ತೆ ನೋಡಿ, ಅದನ್ನು ಕ್ಲೀನಾಗಿ ವಾಶ್ ಮಾಡಿಕೊಂಡು ನಾನು ತೋರಿಸೋ ರೀತಿ ಕ್ಯಾಪಿಂದ ಆ ಸಿಪ್ಪೆನ ತೆಗಿಬೋದು. ತುಂಬ ಸಿಂಪಲಾಗಿ ಬಂದುಬಿಡುತ್ತೆ. ಸೇಮ್ ನಾವು ಪೀಲರಲ್ಲಿ ತೆಗೆದ್ರೆ ಯಾವ ರೀತಿ ಬರುತ್ತೆ ಅದೇ ರೀತಿಯೇ ಬರುತ್ತೆ. ಈಗ ನೋಡಿ, ಕ್ಯಾರೆಟ್ ಸಿಪ್ಪೆನ ತೆಗೆದು ತೋರಿಸ್ತಾ ಇದ್ದೀನಿ. ಕ್ಯಾರೆಟ್ ಸಿಪ್ಪೆ ಅಂತೂ ಇನ್ನೂ ಈಸಿಯಾಗಿ ಬಂದುಬಿಡುತ್ತೆ. ತುಂಬ ಚೆನ್ನಾಗಿ ಇದರಲ್ಲಿ ಸಿಪ್ಪೆನ ತೆಗಿಬೋದು. ಆ ಕ್ಯಾರೆಟು ಸಹ ವೇಸ್ಟ್ ಆಗಲ್ಲ. ಬೇಕಿದ್ರೆ ಒಂದು ಸಲ ಟ್ರೈ ಮಾಡಿ ನೋಡಿ. ನೋಡಿ, ಸಿಪ್ಪೆ ಎಲ್ಲ ಯಾವ ರೀತಿ ಸಪ್ರೇಟ್ ಆಗಿದೆ ಅಂತ. ಇನ್ನು ಮುಂದಿನ ಟಿಪ್ಪಲ್ಲಿ ಕೆಲವೊಬ್ಬರಿಗೆ ಕತ್ತಲಾಗಿರ್ಬೋದು ಅಥವಾ ಕೈಗಳಲ್ಲಿ ನರ ಹುಲಿ ಅಥವಾ ನರುಳಿ ಅಂತ ಕರಿತೀವಿ ನೋಡಿ, ಅದಾಗಿರುತ್ತಲ್ವ, ಅದನ್ನು ತೆಗಿಬೇಕಂದ್ರೆ ಏನು ಮಾಡಬೇಕಂದ್ರೆ ಒಂದು 4ರಿಂದ 5 ಆಗುವಷ್ಟು ಬೆಳ್ಳುಳ್ಳಿ ಎಸಳನ್ನ ಸಿಪ್ಪೆ ತೆಗೆದು ಈ ರೀತಿಯಾಗಿ ತುರಿದು ಇಟ್ಕೊಂಬಿಡಿ. ಅಂದರೆ ನಿಮಗೆ ಎಷ್ಟು ಬೇಕಾಗುತ್ತೆ ಅಷ್ಟು ನೋಡಿಕೊಂಡು ತುರಿದಿಟ್ಕೊಳ್ಳಿ. ನಮಗೆ ಆ ಬೆಳ್ಳುಳ್ಳಿ ರಸ ಬಿಡಬೇಕು, ಅದಕ್ಕೋಸ್ಕರ ನಾನಿಲ್ಲಿ 4 ಬೆಳ್ಳುಳ್ಳಿನ ಈ ರೀತಿಯಾಗಿ ಅದು ತುರಿದು ಇಟ್ಕೊಳ್ತಾ ಇದ್ದೀನಿ. ನೋಡಿ, ಒಂದು 4 ಬೆಳ್ಳುಳ್ಳಿ ಹೆಸಳನ್ನು ನಾನು ಈ ರೀತಿ ತುರಿದು ಇಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ನಾನಿಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಬೇವಿನ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಬೇವಿನ ಎಣ್ಣೆನೇ ಬೇಕು. ಬೇವಿನ ಎಣ್ಣೆ ಹೇಗೆ ಮಾಡೋದಂತ ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ, ಒಂದು ಸಲ ಚೆಕ್ ಮಾಡಿ ನೋಡಿ. ಈ ಬೇವಿನ ಎಣ್ಣೆನ ಈಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿಕೊಂಡು ಇದನ್ನು ಒಂದು ಕಾಲು ಗಂಟೆ ಹಾಗೆ ಬಿಟ್ಬಿಡಿ. ಆ ಬೆಳ್ಳುಳ್ಳಿ ರಸ ಎಲ್ಲ ಎಣ್ಣೆಗೆ ಚೆನ್ನಾಗಿ ಸೇರ್ಕೋಬೇಕು, ಅದಕ್ಕಾಗಿ ಒಂದು ಕಾಲು ಗಂಟೆ ಹಾಗೆ ಬಿಡಬೇಕಾಗತ್ತೆ. ನೋಡಿ, ಕಾಲು ಗಂಟೆ ನಂತರ ತೋರಿಸ್ತಾ ಇದ್ದೀನಿ, ರಸ ಎಲ್ಲ ಬಿಟ್ಟಿದೆ. ಇವಾಗ ಯಾವುದಾದ್ರೂ ಒಂದು ಇಯರ್ ಬಡ್ಸ್ನ ತಗೊಂಡು ಆ ರಸನ ಆ ಇಯರ್ ಬಡ್ಸಲ್ಲಿ ಡಿಪ್ ಮಾಡಿ ಆ ನರಹುಳಿ ಎಲ್ಲಿ ಇರುತ್ತೆ ಅಲ್ಲಿ ಈ ರೀತಿಯಾಗಿ ಇದನ್ನು ಹಚ್ಕೋಬೇಕು. ತುಂಬ ಜಾಸ್ತಿನೂ ಹಚ್ಚಬಾರ್ದು, ಜಸ್ಟ್ ಒಂದು ಸಲ ಈ ರೀತಿ ಆಯಿಲ್ ಕಾಣಿಸೋ ರೀತಿಯಾಗಿ ಹಚ್ಬಿಟ್ಟು ರಾತ್ರಿ ಪೂರ್ತಿ ಹಾಗೆ ಬಿಟ್ಬಿಡಿ. ಇದೇ ರೀತಿ 3 ದಿನ ಮಾಡ್ಕೊಬೇಕು. ಹಚ್ಬೇಕಾದ್ರೆ ಇದನ್ನು ಸ್ಕಿನ್ಗೆ ತಾಕದೇ ಇರೋ ರೀತಿ ಬರೀ ಎಲ್ಲಿ ನರುಳ್ಳಿ ಇರುತ್ತೆ ಅಲ್ಲಿಗೆ ಮಾತ್ರ ಅಪ್ಲೈ ಮಾಡ್ಕೊಳ್ಳಿ. ಸ್ಕಿನ್ಗೆ ತಾಕಿದ್ರೆ ಉರಿ ಆಗುತ್ತೆ, ಹಾಗೆ ಸ್ಕಿನ್ನು ಕಪ್ಪಾಗೋ ಚಾನ್ಸ್ ಇರುತ್ತೆ. ಇನ್ನು ಈಗ ಈರುಳ್ಳಿನ ತಂದಿರ್ತೀವಿ, ಅದನ್ನು ಕಟ್ ಮಾಡಬೇಕಂದ್ರೆ ತುಂಬ ಕಷ್ಟ, ಕಣ್ಣಲ್ಲಿ ನೀರು ಬರ್ತಾ ಇರುತ್ತೆ, ಉರಿ ಆಗ್ತಾ ಇರುತ್ತೆ. ಕೆಲವ್ರಿಗಂತೂ ಕಣ್ಣಲ್ಲಿ ನೀರು ಬಂದರೆ ತಲೆ ಸುತ್ತೇ ಬಂದಾಗುತ್ತೆ.
ಬನ್ನಿ, ಇದನ್ನು ಕೆಜಿಗಟ್ಟಲೆ ಈರುಳ್ಳಿ ಇದ್ದರೂ ನಿಮಿಷದಲ್ಲಿ ಹೇಗೆ ಕಟ್ ಮಾಡ್ಕೊಬೋದು ಅಂತ ತೋರಿಸ್ತೀನಿ. ಮೊದಲಿಗೆ ಈ ರೀತಿ ಈರುಳ್ಳಿ ಸಿಪ್ಪೆಗಳನ್ನೆಲ್ಲ ಬಿಡಿಸ್ಕೊಂಬಿಡಿ. ಈ ಈರುಳ್ಳಿ ಸಿಪ್ಪೆನೂ ಸಹ ವೇಸ್ಟ್ ಮಾಡೋದು ಬೇಡ. ಮುಂದೆ ಅದನ್ನು ಏನು ಮಾಡಬೇಕಂತ ಹೇಳ್ತೀನಿ. ನಾನಿಲ್ಲಿ ಈ ರೀತಿ ಈರುಳ್ಳಿ ಸಿಪ್ಪೆಗಳನ್ನ ಬಿಡಿಸಿ ಇಟ್ಕೊಳ್ತಾ ಇದ್ದೀನಿ. ಕೆಲವೊಂದು ಸಲ ತುಂಬ ಯೋಚನೆ ಮಾಡಿ ಅಥವಾ ಸ್ವಲ್ಪ ಬುದ್ಧಿನ ಉಪಯೋಗಿಸಿದ್ರೆ ಯಾವುದೂ ಸಹ ವೇಸ್ಟ್ ಆಗಲ್ಲ. ಕಸದಿಂದನೂ ರಸ ಮಾಡ್ಬೋದು ಅಂತಾರಲ್ಲ, ಹಾಗೆ ಯೂಸ್ ಆಗುತ್ತೆ. ನೋಡಿ, ಈ ಸಿಪ್ಪೆನ ಈ ರೀತಿ ಒಂದು ಬಟ್ಲಿಗೆ ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಸೇರಿಸಿ ರಾತ್ರಿ ಪೂರ್ತಿನೂ ಹಾಗೆ ಬಿಡ್ಬೋದು ಅಥವಾ ಒಂದು ಅರ್ಧ ಗಂಟೆ 1 ಗಂಟೆನೂ ಸಹ ಬಿಡ್ಬೋದು. ಇದಕ್ಕೆ ನೀರನ್ನು ಹಾಕ್ಕೊಂಡು ಈಗ ಸೈಡಲ್ಲಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಈಗ ಈರುಳ್ಳಿನ ಯಾವ ರೀತಿ ಕಟ್ ಮಾಡೋದು ಅಂತ ನೋಡೋಣ. ಈ ರೀತಿ ಅಂತೂ ಒಂದು ಸ್ಲೈಸರ್ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಇದಿಲ್ಲ ಅಂತ ಅಂದರೆ ಕೊಬ್ಬರಿ ತುರಿಯುವಂತಹ ಸ್ಲೈಸರ್ ಬರುತ್ತೆ ನೋಡಿ, ಅದರಲ್ಲೂ ಸಹ ಈ ಒಂದು ಚಿಪ್ಸ್ ಮಾಡುವಂಥದ್ದನ್ನು ಕೊಟ್ಟಿರ್ತಾರೆ, ಅದರಲ್ಲೂ ಮಾಡ್ಕೋಬೋದು. ನೋಡಿ, ಈರುಳ್ಳಿನ ನಾನು ತೋರಿಸ್ತಾ ಇದ್ದೀನಿ. ರೌಂಡ್ ಶೇಪಲ್ಲಿ ಎಷ್ಟು ಈಸಿಯಾಗಿ ಕಟ್ಟಾಗುತ್ತೆ ಅಂದರೆ ನಾವು ಕೈಯಲ್ಲಿ ಕಟ್ ಮಾಡಿದ್ರೂ ಸಹ ಇಷ್ಟು ತೆಳುವಾಗಿ ಇಷ್ಟು ಚೆನ್ನಾಗಿ ಬರಲ್ಲ. ನಾನಿಲ್ಲಿ ಒಂದು 5ರಿಂದ 6 ಪೀಸ್ ರೌಂಡ್ ಶೇಪೇ ಕಟ್ ಮಾಡ್ಕೊಳ್ತಾ ಇದ್ದೀನಿ ಅಷ್ಟೇ. ಇನ್ನು ಮಿಕ್ಕಿದ್ದನ್ನೆಲ್ಲ ಸಣ್ಣಕ್ಕೆ ಉದ್ದಕ್ಕೆ ಕಟ್ ಮಾಡಿ ತೋರಿಸ್ತೀನಿ ನೋಡಿ, ಯಾವ ರೀತಿಯಾಗಿ ಎಷ್ಟು ಚೆನ್ನಾಗಾಗತ್ತೆ ಅಂತ. ಇದರಲ್ಲೇನಾದರೂ ನೀವು ಈರುಳ್ಳಿ ಕಟ್ ಮಾಡಿದ್ರೆ 10 kg ಈರುಳ್ಳಿ ಇದ್ರೂ ಸಹ ನೀವು ಒಂದು ಅರ್ಧ ಗಂಟೆಲಿ ಕಟ್ ಮಾಡ್ಕೊಬೋದು. ಅಷ್ಟು ಸುಲಭ, ಹಾಗೆ ಅಷ್ಟು ತೆಳುವಾಗಿ ಅಷ್ಟು ಸ್ಲೈಸಾಗಿ ಚೆನ್ನಾಗಿ ಬರುತ್ತೆ. ಬೇಕಿದ್ರೆ ಒಂದು ಸಲ ಈ ಟಿಪ್ಪನ್ನು ಟ್ರೈ ಮಾಡಿ ನೋಡಿ, ಖಂಡಿತ ವರ್ಕ್ ಆಗುತ್ತೆ. ಹಾಗೆ ಖಂಡಿತ ನೀವು ಸಹ ಇಷ್ಟಪಡ್ತೀರಾ. ನೆಕ್ಸ್ಟ್ ಇಲ್ಲಿ ಈರುಳ್ಳಿ ಸಿಪ್ಪೆಯಲ್ಲಿ ಈ ರೀತಿ ದಪ್ಪನಾಗಿರೋದನ್ನು ತೆಗೆದಿಟ್ಕೊಂಡಿದ್ದೆ. ಅದನ್ನು ಏನು ಮಾಡಬೇಕಂತಂದರೆ ಇದನ್ನು ಒಂದರಿಂದ ಒಂದು ಕ್ಲೀನಾಗಿ ಜೋಡಿಸ್ಕೊಂಬಿಡಿ. ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿಯಾಗಿ ಜೋಡಿಸ್ಕೊಂಡು ಇದಕ್ಕೆ ಒಂದು ಸೇಫ್ಟಿ ಪಿನ್ನನ್ನು ಹಾಕೊಂಬಿಡಿ. ಆದಷ್ಟು ಉದ್ದ ಇರುವಂತಹ ಒಂದು ಸೇಫ್ಟಿ ಪಿನ್ನನ್ನು ಬಳಸಿ. ಇದನ್ನು ಇವಾಗ ಅಡುಗೆ ಮನೆ ಕಿಟಕಿ ಇರ್ಬೋದು ಅಥವಾ ರೂಮ್ ಕಿಟಕಿ ಇರ್ಬೋದು, ಎಲ್ಲಿಂದ ಜಿರಳೆ ಹಲ್ಲಿಗಳು ಬರುತ್ತೆ ಅಲ್ಲಿಗೆ ಇದನ್ನು ಹ್ಯಾಂಗ್ ಮಾಡೋದ್ರಿಂದ ಪಲ್ಲಿ ಬರೋದೇ ಇಲ್ಲ. ಬೇಕಿದ್ರೆ ಒಂದ್ಸಲ ಈ ಟಿಪ್ಪನ್ನು ಟ್ರೈ ಮಾಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ತುಂಬ ಚೆನ್ನಾಗಿದ್ದು ವರ್ಕ್ ಆಗುತ್ತೆ, ಒಂದು ಪಲ್ಲಿನೂ ಸಹ ಬರೋದಿಲ್ಲ. ಇನ್ನು ನೋಡಿ, ಈರುಳ್ಳಿ ಸಿಪ್ಪೆನ ನೀರಿಗೆ ಹಾಕಿಟ್ಟಿದ್ವಿ ಅಲ್ವಾ, ಅದರ ರಸ ಎಲ್ಲ ಬಿಟ್ಟಿತ್ತು. ಇದನ್ನು ಈ ರೀತಿ ಗಿಡಗಳಿಗೆ ಹಾಕೋದ್ರಿಂದ ಯಾವುದೇ ರೀತಿಯಾದ ಗೊಬ್ಬರಗಳು ಬೇಡ, ಗಿಡಗಳು ಚೆನ್ನಾಗಿ ಬರುತ್ತೆ. ಇನ್ನು ನೆಕ್ಸ್ಟ್ ಟಿಪ್ಪಲ್ಲಿ ಈಗ ಗಣೇಶ ಹಬ್ಬ ಹತ್ರ ಬರ್ತಾ ಇರೋದ್ರಿಂದ ಕಡುಬಂತೂ ಎಲ್ಲರೂ ಮಾಡ್ತೀರಾ. ಆದರೆ ಆ ಕಡುಬನ್ನ ಲಟ್ಸೋದಕ್ಕಾಗಲಿ ಅಥವಾ ಕೈಯಲ್ಲಿ ಪ್ರೆಸ್ ಮಾಡಿಕೊಂಡ್ರೆ ಒಂದು ಕಡೆ ದಪ್ಪ ಸಣ್ಣ ಬರುತ್ತಲ್ವ, ಆ ರೀತಿ ಆಗಬಾರ್ದಂದ್ರೆ ಮನೇಲಿರುವಂಥ ಆಲೂ ಸ್ಮ್ಯಾಶರಿಂದ ನಾನು ತೋರಿಸೋ ರೀತಿಯಾಗಿ ನಿಧಾನವಾಗಿ ಪ್ರೆಸ್ ಮಾಡ್ಕೊಳ್ಳಿ. ಆಗ ನಮಗೆ ಎಲ್ಲ ಕಡುಬುಗಳು ಸಹ ಒಂದೇ ಸೈಜಲ್ಲಿ ಸಮನಾಗಿ ನೀಟಾಗಿ ಬರುತ್ತೆ. ನೋಡಿ, ನಾನು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಲ್ವ, ಈ ರೀತಿಯಾಗಿ ನಿಧಾನವಾಗಿ ಪ್ರೆಸ್ ಮಾಡಿಕೊಂಡು ಆ ಹಿಟ್ಟೆಲ್ಲ ಚೆನ್ನಾಗಿ ಅಗಲ ಆದಮೇಲೆ ಒಂದ್ಸಲ ಇದನ್ನು ನೀಟಾಗಿ ನಾನು ತೋರಿಸೋ ರೀತಿ ಸ್ಪ್ರೆಡ್ ಮಾಡ್ಕೊಂಬಿಡಿ. ಆಗ ಆ ಡಿಸೈನ್ಸ್ ಎಲ್ಲ ಏನಿರುತ್ತೆ ಅದು ಹಿಟ್ಟಲ್ಲಿ ಹೋಗಿ ಪ್ಲೈನಾಗಿ ಚೆನ್ನಾಗಿ ಬರುತ್ತೆ. ನಂತರ ಅದಕ್ಕೆ ಆ ಕಾಯಿ ಹೂರ್ಣನ ಫಿಲ್ ಮಾಡಿಕೊಂಡು ಈ ರೀತಿ ಕ್ಲೋಸ್ ಮಾಡಿದ್ರೆ ನಮಗೆ ಎಲ್ಲ ಕಡುಬುಗಳು ಒಂದೇ ಸೈಜಲ್ಲಿ ಒಂದೇ ಶೇಪಲ್ಲಿ ಚೆನ್ನಾಗಿ ಬರುತ್ತೆ. ಬೇಕಿದ್ರೆ ಮಿಸ್ ಮಾಡದೆ ಈ ಸಲ ಹಬ್ಬಕ್ಕೆ ಒಂದ್ಸಲ ಈ ಟಿಪ್ಸ್ನ ಟ್ರೈ ಮಾಡಿ ನೋಡಿ. ನೆಕ್ಸ್ಟ್ ಟಿಪ್ಪಲ್ಲಿ ಈಗ ಈ ರೀತಿ ಸ್ಟೀಲ್ ಪಾತ್ರೆಗಳಲ್ಲೆಲ್ಲ ಹಾಲನ್ನು ಕಾಯಿಸ್ಕೊಂಡ್ಬಿಟ್ರೆ ಹಾಲೆಲ್ಲ ಪಾತ್ರೆಯಲ್ಲಿ ಸ್ವಲ್ಪ ತಳ ಹಿಡ್ದಾಗ ಆಗಿರುತ್ತಲ್ವ, ಸ್ಟೀಲ್ ಪಾತ್ರೆಯಲ್ಲಿ ಹಾಲನ್ನು ಕಾಯಿಸಿದಾಗ ಆ ರೀತಿ ಆಗಬಾರ್ದು ಅಂತ ಅಂದರೆ ಸ್ಟೀಲ್ ಪಾತ್ರೆನ ಮೊದಲು ಚೆನ್ನಾಗಿ ಒದ್ದೆ ಮಾಡ್ಕೊಬೇಕು. ನಂತರ ಹಾಲನ್ನು ಸೇರಿಸ್ಕೊಳ್ತಾ ಇದ್ದೀನಿ ನೋಡಿ. ಹಾಲನ್ನು ಸೇರಿಸಿ ಹಾಲು ಕಾಯೋದಕ್ಕಿಂತ ಮುಂಚೆನೇ ಆ ಪಾತ್ರೆ ಸೈಡ್ಸ್ ಎಡ್ಜ್ ಏನಿರುತ್ತೆ ಅಲ್ಲಿಗೆ ಸ್ವಲ್ಪ ತುಪ್ಪನ ಸವರ್ಕೋಬೇಕು. ತುಂಬ ಜಾಸ್ತಿ ಹಾಕೊಬಾರ್ದು, ಸ್ವಲ್ಪನೇ ತುಪ್ಪ ಸೇರಿಸ್ಕೊಳ್ಳಿ. ಜಾಸ್ತಿ ತುಪ್ಪ ಹಾಕೊಂಡ್ಬಿಟ್ರೆ ಹಾಲು ಬಿಸಿ ಆಗ್ತಿದ್ದಾಗೆ ಪಾತ್ರೆನೂ ಬಿಸಿ ಆಗುತ್ತಲ್ವ, ಆಗ ಹಾಲಿಗೆಲ್ಲ ತುಪ್ಪ ಹರಿಯೋ ಚಾನ್ಸ್ ಇರುತ್ತೆ. ಅದಕ್ಕೋಸ್ಕರ ಲೈಟಾಗಿ ತುಪ್ಪನ ಸವರ್ಕೊಂಡು ಹಾಲನ್ನು ಕಾಯೋದಕ್ಕೆ ಇಟ್ಟಿದ್ದೀನಿ ನೋಡಿ. ಹಾಲು ಕಾದು ಉಕ್ಕು ಬರ್ತಾ ಇದೆ. ತುಪ್ಪನ ಸವರೋದ್ರಿಂದ ಹಾಲು ಉಕ್ಕಿನೂ ಸಹ ಚೆಲ್ಲೋದಿಲ್ಲ, ಹಾಗೆ ಒಂದೇ ಸಮ ತುಂಬ ಬೇಗ ಉಕ್ಕು ಬರಲ್ಲ. ನೋಡ್ತಾ ಇದ್ದೀರಲ್ವ, ಹಾಲು ನೋಡಿ ಉಕ್ಕು ಬಂದು ಪಾತ್ರೆ ಸುತ್ತ ಆಗಿದೆ, ಆದರೆ ಕೆಳಗಡೆ ಸ್ವಲ್ಪನೂ ಸಹ ಚೆಲ್ಲಿಲ್ಲ, ಅಲ್ಲೇ ಪಾತ್ರೆಲೇ ಕುದಿ ಬರ್ತಾ ಇರುತ್ತೆ. ಸೊ ನೀವು ಸಹ ಈ ಸಲ ಹಾಲೇನಾದರೂ ಕಾಯಿಸ್ಬೇಕಾದ್ರೆ ಈ ಟ್ರಿಕ್ಸ್ನ ಒಂದು ಸಲ ಟ್ರೈ ಮಾಡಿ ನೋಡಿ, ಹೇಗೆ ಬಂತು ಅಂತ ನನಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮಾತ್ರ ಮರಿಬೇಡಿ. ಹಾಗೆ ಈ ಎಲ್ಲ ಟಿಪ್ಸಲ್ಲಿ ನಿಮಗೆ ಒಂದಾದರೂ ಯೂಸ್ಫುಲ್ ಅಂತ ಅನಿಸಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಮತ್ತಷ್ಟು ವಿಡಿಯೋಗಳಿಗಾಗಿ ನನ್ನ ಚಾನಲ್ನ ವಿಸಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. Thank you.